ಪ್ರಕಾಶ್ ಶೆಟ್ಟರು ಹನುಮಂತ ನಗರದಲ್ಲಿ ಒಂದು ನೂತನವಾಗಿರ್ತಕ್ಕಂಥ ಹೋಳಿಗೆ ಮಳಿಗೆಯನ್ನು ಮಾಡಿದ್ದಾರೆ. ಅದರೊಳಗೂ ಸಹ ಯಾವಾಗ ಬೇಕಿದ್ರೂ ಹೋಳಿಗೆ ಸಿಗುವಂಥ ರೀತಿಯಲ್ಲಿ ಅದು ಬಿಸಿ ಬಿಸಿಯಾದಂಥದ್ದು ಫ್ರೆಶ್ ಆಗಿ ಮಾಡಿಕೊಡ್ತಕ್ಕಂಥ ಒಂದು ಪದ್ಧತಿಯನ್ನು ರೆಡಿ ಮಾಡಿದ್ದಾರೆ. ನಾವು ಸಹ ಒಳಗಡೆ ಹೋಗಿ ಬಂದ್ವಿ. ಆಮೇಲೆ ಎಲ್ಲದಕ್ಕಿಂತ ಖುಷಿ ಪಡಬೇಕಾದ್ದು ಏನಂದರೆ ಹೈಜೆನಿಕ್ಕನ್ನು ಭಾಳ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಪರಿಶುದ್ಧತೆಯಲ್ಲಿ ಮಾಡಿ ಆಮೇಲೆ ಕೇಳಿದಷ್ಟು ಅವರಿಗೆ ಬಿಸಿಯಾದಂಥ ರೀತಿಯಲ್ಲಿ ಕಾಯಿಸಿ ಅಲ್ಲೇ ಕೊಡುವಂಥದ್ದು. ಹಾಗಾಗಿ ಹನುಮಂತ ನಗರದ ಸುತ್ತಮುತ್ತಲ ಅಷ್ಟೇ ಅಲ್ಲ, ಬೇಕಾದಂಥವರು ಆಮೇಲೆ ಈ ಕಡೆ ಕಾಂಟ್ಯಾಕ್ಟ್ ಇದ್ದಂಥವ್ರು ಕೂಡ ಬಂದು ಇಲ್ಲಿಂದ ಹೋಳಿಗೆಯನ್ನು ತಗೊಂಡು ಹೋಗ್ಬೋದು. ಭಾಳ ಒಂದು ಸಂತೋಷದ ವಿಚಾರ. ಹಾಗಾಗಿ ಅದು ನಮ್ಮ ಕುಂದಾಪುರ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಂಥವರು ಬೆಂಗಳೂರಿನಲ್ಲಿ ಬಂದು ಇಂಥದ್ದೊಂದು ಕಾರ್ಯ, ಒಂದು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಹಾಗಾಗಿ ನಾವು ಬಾರ್ಕೂರಿನಿಂದ ಬಂದು ಇದನ್ನು ಉದ್ಘಾಟನೆ ಮಾಡಿ ಸಂತೋಷದಿಂದ ಅವರಿಗೆ ಆಶೀರ್ವಾದ ಮಾಡ್ತಾರೆ.
ನಿಮ್ಮ ಮಠದಿಂದ ಇವ್ರಿಗೆ ಏನಾದ್ರು ಬಿಸ್ನೆಸ್ ಕೊಡೋ ಥರ ನೆಕ್ಸ್ಟ್ ಪ್ಲಾನ್?
ಅಂದರೆ ಯಾವುದಾದ್ರೂ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಮಾಡ್ಬೋದು. ಆ್ಯಕ್ಚುಲಿ ನಮ್ಮ ಮಠ ಇರೋದು ಉಡುಪಿ ತಾಲೂಕಿನಲ್ಲಿ, ಉಡುಪಿ ಜಿಲ್ಲೆಯಲ್ಲಿ. ಅಲ್ಲಿಂದ ಇಲ್ಲಿ ಕೊಡ್ಲಿಕ್ಕೆ ಕಷ್ಟ. ಬಹುಶಃ ಇವರೇ ಮನ್ಸು ಮಾಡಿದ್ರೆ ಅಲ್ಲೇ ಬಂದು ಮಾಡ್ಬೋದು ಅಷ್ಟೇ. ಹಾಗಾಗಿ ಅಲ್ಲಿಂದ ಇಲ್ಲಿಗೆ ತಗೊಂಡೋಗುವಂಥದ್ದು ಸಹ ಸಾಧ್ಯತೆ ಇಲ್ಲ. ಬಟ್ ನಮ್ಮವರೇ ಅವರು, ಹಾಗಾಗಿ ನಮ್ಮ ಮಠಕ್ಕೆ ಸಂಬಂಧಪಟ್ಟವರೇ ಅವರು. ಇಂಥದ್ದೊಂದು ಮಾಡ್ತಿದ್ದಾರೆ ಅಂದರೆ ನಮ್ಗೆ ಯಾವತ್ತಿಗಾದರೂ ಈ ಥರದ ವ್ಯವಸ್ಥೆ.
ಹನುಮಂತನಗರದಲ್ಲಿ ವಿವಿಧ ಬಗೆಯ ಹೋಳಿಗೆ ಮನೆಗೆ ಚಾಲನೆ. ಹನುಮಂತನಗರ ಭಾಗದಲ್ಲಿ ಹೋಳಿಗೆ ಸವಿಯುವ ಪ್ರಿಯರಿಗೆ ಸಿಹಿ ಸುದ್ದಿ. ಹನುಮಂತನಗರದ ನಗರದಲ್ಲಿ ತರಹೇವಾರಿ ಬಿವಿಎಸ್ ಸ್ವೀಟ್ ಮತ್ತು ಹೋಳಿಗೆ ಮನೆಯ ಮಳಿಗೆಗೆ ಅದ್ದೂರಿ ಚಾಲನೆ ನೀಡಲಾಗಿದೆ. ಕುಂದಾಪುರ ಮೂಲದ ಸುಧಾಕರ್ ಶೆಟ್ಟಿ ನೂತನವಾಗಿ ಹನುಮಂತನಗರದಲ್ಲಿ ಆರಂಭಿಸಿರುವ ಬಿವಿಎಸ್ ಸ್ವೀಟ್ಸ್ ಹೋಳಿಗೆ ಮನೆ ನೂತನ ಅಂಗಡಿಗೆ ಬಿಗ್ ಬಾಸ್ ಖ್ಯಾತಿಯರಾದ ತನಿಷಾ ಕುಪ್ಪಂದ, ಅನುಷಾ ರೈ, ವಿಧಾನ ಪರಿಷತ್ ಸದಸ್ಯ ಶರವಣ ಹಾಗೂ ವಿಶ್ವಭಾರತಿ ಸಂತೋಷ ಸ್ವಾಮೀಜಿ ಟೇಪ್ ಕತ್ತರಿಸಿ ಚಾಲನೆ ನೀಡಿದರು.
ಕೂಡ ಇವತ್ತು ಓಪನ್ ಆಗಿ ಉದ್ಘಾಟನೆ ಮಾಡಿದೆ ಏನಾದ್ರು?
ನಮ್ಮ ಬಸವನಗುಡಿಯಲ್ಲಿ ಹನುಮಂತನಗರ ವಾರ್ಡಲ್ಲಿ ಈ ಒಂದು ಮಾರುತಿ ಸರ್ಕಲ್ ಹತ್ತಿರ ಏನು ಫಿಫ್ಟಿ ಫೀಟ್ ರೋಡ್ ಏನಿದೆ, ಇಲ್ಲಿ B V S B S V sweets ಮತ್ತು ಹೋಳಿಗೆ ಮನೆ ಅಂಥೇಳಿ ಸುಂದರವಾದಂಥ ಒಂದು ಸ್ಟೋರನ್ನು ಇವತ್ತು ನನ್ನ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ದಾರೆ ನಮ್ಮ ಸುಧಾಕರ್ ಅವರು, ಮಾಲೀಕರು. ಅವರ ಒಂದು ಪರಿಶ್ರಮದಿಂದ ಎಲ್ಲವನ್ನು ಕೂಡ ಮೇಲ್ಗಡೆ ಇಲ್ಲೇ ತಯಾರಿ ಮಾಡಿ ಈ ತಿಂಡು ತಿನಿಸುಗಳನ್ನು ಖಾರದ ಬಗ ಬಗೆ ಬಗೆ ಇರ್ಬೋದು, ಹೋಳಿಗೆ ಬಿಸಿ ಬಿಸಿ ಹೋಳಿಗೆ ಇರ್ಬೋದು, ಹೋಳಿಗೆಯಲ್ಲಿ ಕೂಡ ಹದಿನೈದು ರಕ ಇಲ್ಲೇ ಮಾಡಿ ಗ್ರಾಹಕರಿಗೆ, ತಿಂಡಿ ಪ್ರಿಯರಿಗೆ ಕೊಡಬೇಕು ಅಂತೇಳಿ ಇದನ್ನು ಇವತ್ತು ಶುಭಾರಂಭಗೊಂಡಿದೆ. ಎಲ್ಲರೂ ಕೂಡ ಈ ಭಾಗದ ಜನರಿಗೆ ಇದನ್ನು ಬಂದು ಟೇಸ್ಟ್ ಮಾಡಿ ಶುಚಿ ಮತ್ತು ರುಚಿಯನ್ನು ಕಾಪಾಡೋ ಸಲುವಾಗಿ ಅವರು ಎಲ್ಲ ರೀತಿಯಲ್ಲಿ ಕ್ರಮ ವಹಿಸಿ ಇವತ್ತು ಈ ಒಂದು ಮಳಿಗೆಯನ್ನು ಪ್ರಾರಂಭಗೊಂಡು ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ. ಇವತ್ತೇನು ಹತ್ತನೇ ಮಳಿಗೆ ಅಂತ ಏನು ಹೇಳಿದ್ದಾರೆ, ಹತ್ತಲ್ಲ ನೂರು ಮಳಿಗೆ ಆಗಲಿ. ಮುಂದಿನ ದಿನಗಳಲ್ಲಿ ಬರೀ ಬೆಂಗಳೂರು ನಗರ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಇವರ ಮಳಿಗೆಗಳು ಪ್ರಾರಂಭ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸುಧಾಕರ್ ಅವರಿಗೆ ಮತ್ತು ಅವರ ಟೀಮ್ ಯಾರ್ಯಾರು, ನಮ್ಮ ಸತೀಶ್ ಅವರು ಇರ್ಬೋದು, ಪ್ರಕಾಶ್ ಅವರು ಇರ್ಬೋದು, ಎಲ್ರಿಗೂ ಸ್ನೇಹಿತರಿಗೆ ನಾನು ಗೆಳೆಯರಿಗೆ ಶುಭ ಕೋರ್ತಾ ಇದ್ದೀನಿ.
ಪ್ರಕಾಶ್.
ಆ ಭಗವಂತ ನಿಮ್ಗೆ ಎಲ್ಲ ರೀತಿಯಲ್ಲಿ ಯಶಸ್ವಿ ಕೊಡಲಿ. ಈ ಭಾಗದ ಗ್ರಾಹಕರು ಎಲ್ಲರೂ ಕೂಡ ಬನ್ನಿ, ಟೇಸ್ಟ್ ಮಾಡಿ. All the very best for B B S V sweets ಹಾಗೂ ಹೋಳಿಗೆ ಮನೆ. All the very best.
ಹತ್ತನೇ ಶಾಖೆ ಹೋಳಿಗೆ ಮನೆ ಕೂಡ.
ಇವತ್ತು B S V sweets and ಹೋಳಿಗೆ ಮನೆನ ಹತ್ತನೇ ಬ್ರಾಂಚ್ ಓಪನ್ ಮಾಡೋದು ತುಂಬಾನೇ ಖುಷಿ ಇದೆ. ಹತ್ತನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ ಅಂದ್ರೆ ನೀವು ನೀವೇ ಇಮ್ಯಾಜಿನ್ ಮಾಡಿ ಎಷ್ಟು ಚೆನ್ನಾಗಿ, ಎಷ್ಟು ಹೈಜಿನ್ ಆಗಿ ಅವರು ಟೇಸ್ಟ್ನ ಕೊಡ್ತಾರೆ ಅಂತ. ಅಂಡ್ ನಾನು ಕೂಡ ಇಲ್ಲಿ ಒಂದು ಒಬ್ಬಟ್ಟನ್ನ ಮಾಡಕ್ಕೆ ಟ್ರೈ ಮಾಡಿದೆ. ಅಂಡ್ ತುಂಬಾ ಫ್ರೆಶ್ ಆಗಿತ್ತು. ಆ ಒಂದು ಹೂರ್ಣ ಇರ್ಬೋದು, ಆ ಒಂದು ಡಫ್ ಇರ್ಬೋದು, ಆ ಒಬ್ಬಟ್ಟು ಮಾಡುವಂಥದ್ದು. ಅದು ನೋಡಿದಾಗಲೇ ಗೊತ್ತಾಗುತ್ತೆ ತುಂಬಾ ಹೈಜಿನ್ ಆಗಿರುತ್ತೆ, ತುಂಬಾ ಫ್ರೆಶ್ ಆಗಿರುತ್ತೆ. ಒಂದು ಊಟ ನಾವು ಮಾಡ್ಬೇಕಂದಾಗ ಫ್ರೆಶ್ನೆಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಈ ಬಿಸಿ ಬಿಸಿ ಒಬ್ಬಟ್ಟನ್ನ ಟ್ರೈ ಮಾಡಿದಾಗ ಇರ್ಬೋದು, ಆ ತಿಂದಾಗ ಮತ್ತೆ ನಮ್ಗೆ ಖಾರ ಏನಾದ್ರು ತಿನ್ಬೇಕನ್ಸುತ್ತೆ. ಆ ಕುರುಕು ತಿಂಡಿಗಳು ಕೂಡ ನೀವು ನೋಡ್ತಾ ಇರ್ತೀರಾ ಸುತ್ತಮುತ್ತ, ಆ, ಎಲ್ಲಾ ತರನು ಇಲ್ಲಿ ಸಿಗತ್ತೆ. ಅಂಡ್ ತುಂಬಾ ಖುಷಿ ಆಯ್ತು ನನಗೆ. ಅವ್ರಿಗೆ ಆಲ್ the very best ಹೇಳಕ್ ಇಷ್ಟಪಡ್ತೀನಿ. ಬರೀ ಹತ್ತನೇ ಬ್ರಾಂಚ್ ಅಷ್ಟೇ ಅಲ್ಲ, ಎಲ್ಲ ಗಲ್ಲಿಗಳಲ್ಲೂ, ಎಲ್ಲ ಏರಿಯಾಗಳಲ್ಲೂ, ಅಂಡ್ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ಲಿ. ಕರ್ನಾಟಕದಾದ್ಯಂತ ಬಿ ಎಸ್ ವಿ ಸ್ವೀಟ್ಸ್ ಇನ್ನು ಜೋರಾಗಿ ಹೆಸರು ಮಾಡ್ಲಿ ಅಂತ ವಿಶ್ ಮಾಡ್ತೀನಿ.
Okay, thank.
ಹೋಳಿಗೆ.
ನಮ್ಮಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬಂದಿರೋರೆಲ್ಲ ಹೇಳೋದು ನೋಡ್ಬಿಟ್ಟು ತುಂಬ ಸಂತೋಷ ಆಗಿದೆ. ನಾವು ಶ್ರಮ ಪಟ್ಟಿದ್ದಕ್ಕೆ ಆ ಭಗವಂತ ನಮಗೆ ಫಲ ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ.
ನೆಕ್ಸ್ಟ್ ಮುಂದಿನ ಶಾಖೆ ಎಲ್ಲಾರು ಪ್ಲಾನಿಂಗ್ ಇದೆಯಾ ಸರ್?
ಸದ್ಯ.